ಈಶ್ವರಣ್ಣವರು ಬ್ಯಾಟಿಂಗ್ ಆಡಿದ್ದೀರಾ?
ನೀನು ಸುಮ್ಮನಿರಪ್ಪ ನೀನು, ದಯವಿಟ್ಟು. ನಾನು ಒಂದೇ ಬಾಲ್ಗೆ ಔಟ್ ಆಗ್ಬಿಟ್ಟ ನಮಗೆ. ಇದು ಮಳೇಲಿ ನೆನ್ಬಿಟ್ಟವು ಅಲ್ವಾ?
ಹ್ಞೂ.
ಯಾಕೆ ಬ್ರೈಟ್ನೆಸ್ ಮಾಡ್ತೈತಿ?
ಏನಿಲ್ಲ. ಹ್ಞೂ.
ಏನೋ ಮಾಡ್ಬೇಡ, ಸುಮ್ಮನಿರ. ಅದು ನಾರ್ಮಲ್ಲೇ ಇರ್ಲಿ ಬಿಡು.
ಮೇಕೆ ಹೋಯ್ತಿರೋ.
ಏಯ್ ಸುಮ್ಮನಿರು. ಹ್ಞೂ, ನಾರ್ಮಲ್ ಇರಲಿ. ಹ್ಞೂ,
ಉಮ್ಮೇಣ್ಣವರು ನಿಧಾನಕ್ಕೆ ಹಾಕಬೇಕು.
ಇರ ಇರ ಒಂದು ನಿಮಿಷ. ಯಾಕೆ ಕೈ ಜಲ ಜಾರ್ತಾವೆ? ಹಾಂ, ಕೈ ಯಾಕೆ ಜಾರ್ತಾವೆ? ಹಾಂ, ಯಾಕೆ ಜಾರ್ತಾವಲ್ಲ ಬ್ಯಾಟು? I, first ಬಾಲ್ಗೆ
ಅಯ್ಯೋ.
ಏಳು. ಹಾಂ, ಏಳು ರನ್ ಮೇಲೆ ಹೋಯ್ತು ಅಂದ್ರೆ ಹೋಯ್ತದೆ. ಇದು ಎಷ್ಟನೇ ಓವರು?
ಮೂರನೇ
ಮೂರನೇದು.
ಮೂರನೇ ಓವರಾ? ಆಡ್ಬೋದು, ಆಡು.
ಇನ್ನು ಎರಡು ಅವರ್ ಅದೇ.
ಪುಟ್ಕ ಆಡ್ಬೇಕು.
ಏಯ್
ಅಯ್ಯೋ,
ಏಯ್ ಜೀವ ಕಿತ್ಕೊಳ್ಳೋದ್ ಬಿಡ್ಲಾ?
ಏ ಇಲ್ಲ ಏನು.
ಇದ್ದೀನಿ ತಾನೆ.
ಬಾಣ ಇನ್ನೊಂದ್ ರೌಂಡಾ? ಫೋನು ಯಾರ್ದು ನೋಡಲೆ?
ಏ ಲಾಸ್ಟ್ ಬಾಲು, ಲಾಸ್ಟ್ ಬಾಲು, ಮೂರು ಬಾಲ್ ಆಗಿತ್ತು
ಓದ್ಲಾ?
ಮಗ.
ಕುಡಿಲಿ ಇಲ್ಲಾಂದ್ರೆ.
ಇಲ್ಲಪ್ಪ.
ಮಾಮ್ ಮಾನ್ ಅಂತ ಐತೆ.
ಮಾಮ್
ಹಾ.
ಹಾಂ, ಹೆಸರಿ ಆಯ್ತದ?
ಹ್ಮ್ ಆಯ್ತಾ?
ನಮ್ಮನ್ನು ಸೇರಿಸಿ ವಿಡಿಯೋ ಮಾಡು ಕ್ಲೀನಾಗಿ.
ಹ್ಮ್
ಏ ಲಾಸ್ಟ್ ಬಾಲ್, ಮೂರು ಬಾಲ್ ಆಗಿತ್ತು, ನಾಲ್ಕು ಬಾಲು.
ಹ್ಞೂ ಕಣ.
ನಾನು ಲೆಕ್ಕ ಹಾಕೊಂಡಿದ್ದೀನಿ.
ಫೋರ್.
ಹನ್ನೊಂದು ಆಯ್ತಲ್ವಾ?
ಹಾ.
ಇಪ್ಪತ್ತು
ಏಯ್ ಹನ್ನೊಂದು ಮಾಡ್ಬೇಕು.
ಇಪ್ಪತ್ತು ದಾಟಿಸ್ತೀವಿ. ಐವತ್ತು ಹೊಡೆದ್ಬಿಟ್ರೆ.
ಅಯ್ಯೋ, ವೈಟ್ ಅಲ್ವೇನದು?
ಇಲ್ಲ ಇಲ್ಲ.
ಗುಡ್ಡ
ವಿಕೆಟ್ ಮೇಲೆ ಹೋಗೋದೇ.
ವಿಕೆಟ್ ಮೇಲೆ.
ಹ್ಞೂ ಕಣ.
ಹಾಂ, ಆಯ್ತಾಯ್ತು ಆಯ್ತಾಯ್ತು. ಹೋರಾಕ್ ಬರ.
ವಿಡಿಯೋ ಮಾಡಿಸ್ತಾ ಇದ್ದೀವಿ, ವಿಡಿಯೋ.
ಇವತ್ತು ಯಾವ ವಾರ? ಗುರುವಾರ, ಸೋಮವಾರ ಬಾ.
ಆಯ್ತದ?
ಹ್ಮ್
ಅವತ್ತಿಂದ ಅದನ್ನ ಮಾಡ್ಸಿಕೆ ಹಾಕಿಲ್ವಾ?
ಸ್ಕೋರ್ ಹದಿಮೂರಾ?
ಏನ್ ಮಾಡ್ಬೇಕು
ಹನ್ನೊಂದಲ್ಲ?
ಹನ್ನೊಂದು.
ಹನ್ನೊಂದು. ಮೂರನೇ ಓವರ್ ಇದು,
ನಾಲ್ಕು ನಾಲ್ಕನೇದು ಕಣ.
ಹದ್ಮೂರು ಸ್ಕೋರು,
ನಾಲ್ಕನೇ ಓವರಾ?
ಹ್ಮ್
ಹದ್ಮೂರು
ಏಯ್ ಹನ್ನೊಂದು ಕಣಲೇ.
ಹದ್ಮೂರು ಹೊಡಿತೀವಿ.
ಏಯ್ ಸುಮ್ಮನೆ. ಹನ್ನೊಂದು ಸ್ಕೋರು, ಮೂರು ಮೂರನೇ ಓವರಾ?
ಹೋಗಲ್ಲಿ
ಜೊತೆ
ಜೊತೆಗೆ
ಬ್ಯಾಲಿಂಗ್ ಮಾಡ್ತಲ್ಲ ಕಣ ಅವನು.
ಓ ಆಮೇಲೆ
ನಮ್ಗೆ ಇಂಟ್ರೆಸ್ಟೇ ಹೊಡೋದು ಮಗ. ಲೈ
ಇಲ್ಲ ಕಣ, ಹಿಡ್ದಿಲ್ಲ.
ಬ್ಯಾಟೆ ಬಿಸಾಕ್ಬಿಟ್ಟೆ ಕಣ ನಾನು. ಹೋಗ್ದೆ.
ಯಾರು ಹೇಳಿದ್ದು?
ಓ ನಿತ್ಯ, ನಮ್ ನಿಜ ಬ್ಯಾಟಿಂಗ್ ಆಡಕ್ಕೆ ಬೇಜಾರು ಕಣಪ್ಪ, ಪ್ರಾಮಿಸ್.
ಏಯ್ ಅಯ್ಯಿ ಅಲ್ಲ, ಈಗ ಎಲ್ಲಿ ಮಾಡ್ತಾರೆ ನಿನಗೆ ಗೊತ್ತಾ?
ಅಲ್ಲೇನ ಹಿಂಗೆ ಆಗ್ಬಿಟ್ರೆ ನಿಜಲ್ವೇ ಇಂಟ್ರೆಸ್ಟೇ ಹೊಂಟೋಗ್ಬಿಡ್ತದೆ.
ಇದೇ
ಫೋರ್ ಫೋರ್
ಓಣ ಓಣ.
ಆದ್ರೆ ಮಾತ್ರ
ಸ್ಕೋರ್ ಹನ್ನೆರಡು.
ನೀನೇ ಬಂದ್ಬಿಡಿಕ
ಏನು ಸಿಕ್ಸ್ ಪಾಯಿಂಟ್ರಲ್ಲಿ ಇರೋರೆಲ್ಲ ಹಿಡ್ತಾರಪ್ಪ ಅದಕ್ಕೆ.
ಬಾರಿ. ಇಲ್ಲೇ ನನಗೆ ಗೊತ್ತಿರೋರ ಹತ್ರ ಮಾಡಿಸ್ಕೊಡ್ತೀನಿ ಫ್ರೀಯಾಗಿ. ದುಡ್ಡು ಯಾಕೆ ಕೊಡ್ತೀಯಾ?
ಹಾಕ್ನಿದ್ದೆ ಮೂರು ಎಷ್ಟು ಬಾಲು?
ಎರಡು ಬಾಲ್.
ಹನ್ನೆರಡು ಸ್ಕೋರು, ಎರಡು ಬಾಲ್.
ಏಯ್ ದುಡ್ಡು ಯಾಕೆ ಕೊಡ್ತೀನಿ? ಫ್ರೀಯಾಗಿ ಮಾಡಿಸ್ಕೊಡ್ತೀನಿ ಬಾ.
ಬಾಣ ಬಾಣ, ಇನ್ನೊಂದು ಬಾಣ.
ಅವ ಅಣ್ಣ ಓಡೋಣ ಅಣ್ಣ, ಓಡೋಣ ಬೇಡ ಅಂತ್ಯ
ಬೇಡ ಸುಂದರ ಔಟ್ ಮಾಡ್ತಾರೆ.
ಹದಿಮೂರು ಸ್ಕೋರು,
ಅಣ್ಣ. ಹದ್ಮೂರು ಹತ್ತಿರ ಹದ್ಮೂರು ಆಯ್ತು ನೋಡು.
ಹ್ಞೂ ಹಾಕ್ಸ್ಕೊಂಡಲ್ಲ ನಾನು. ಯಾವಾಗ ನಾನು ಎಂಟನೇ ಕ್ಲಾಸಲ್ಲೇ ಹಾಕ್ಸ್ಕೊಂಡೆ.
ಸಿಕ್ಸ್
ಹತ್ತೊಂಬತ್ತು.
ಸ್ಕೋರ್ ಹತ್ತೊಂಬತ್ತು.
ನೀನ್ ಪಟಾಯಿಸ್ಕಳೆ ಅಂದ್ರೆ ಪಟಾಯಿಸ್ಕೊತಾ ಇಲ್ಲ
ಹತ್ತೊಂಬತ್ತು ಸ್ಕೋರ್,
ಪಟಾಯಿಸ್ಕಳೆ ಅಂದ್ರೆ ಪಟಾಯಿಸ್ಕೊತಾ ಇಲ್ಲ.
ನಾಲ್ಕು ಬಾಲ್.
ಹ್ಞೂ ಕಣೆ,
ಏಯ್ ಈಗ ಐದು.
ಯಾವ ಐದು
ನಾನು ಆಡ್ಬೇಕಾದ್ರೆ ಹಂಗೆ ಡಿಸ್ಟರ್ಬ್ ಮಾಡಬಾರಪ್ಪ. ಈ ಬಾಲ್ ಇಲ್ಲ ಅನ್ನೋ ನಾನು ಕೊಟ್ಬಿಡ್ತೀನಿ. ನಾಲ್ಕೇ ಬಾಲ್ ಲೆಕ್ಕ ಕೊಡ್ತೀವಿ ಬೇಕಾರೆ. ನಂಗೆ ಆಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ರೆ ಹೊಡೆಯೋಕ್ಕಾಗಲ್ಲ ನನಗೆ.
ಅಮ್ಮ ಮನೆಗೆ ಹೋದ
ಈ ಬಾಲ್ ಇಲ್ಲ, ಇದು ಆಡ್ಬೇಕಾದ್ರೆ ಡಿಸ್ಟರ್ಬ್ ಆಯ್ತು ನನಗೆ. ನಾನು ಬೀಸ್ಬೇಕಾದ್ರೆ ಯಾವ್ದಾರು ಒಂದು
ಎಲ್ಲೂ ಕಳ್ಸಲ್ಲ ಆ ಥರ.
ನಾಲ್ಕು ಬಾಲ್ ಅಷ್ಟೇ.
ಏ ಅವ್ರ ಅಪ್ಪ ಭಾರಿ ಬಿಡಪ್ಪ. ಹೊರ್ಗಡೆ ಹೊರ್ಗಡೆ ಹೋಗ್ತಾರ, ಹಿಂದೆ ಹೋಗ್ತಾರ ಅವ್ರ ಅಪ್ಪ.
ಸ್ಕೋರ್ ಇಪ್ಪತ್ತು.
ಸ್ಕೋರ್ ಇಪ್ಪತ್ತು.
ನಾಲ್ಕು ಬಾಲ್ ಅಂತ ಅಷ್ಟೇ ಅಂತ ಆಗಿರೋದು.
ಈಗ ಐದು ಬಾಲು, ಐದು ಬಾಲು.
ಯಾರು ಓವರೇ ಆಯ್ತು ಗುರು.
ಏ ಇಲ್ಲ ಇಲ್ಲ, ಅವ್ರು ಹೊಡಿಬೇಕಾರೆ ಹೊಡಿಬೇಕಾದ್ರೆ ಮಾತಾಡ್ತಿರೋದು, ಹೊಡಿಬೇಕಾದ್ರೆ ಮಾತಾಡ್ತಿರೋದು.
ನಾನ್ ಮನೆಗೆ ಲಾಸ್ಟ್ ಆಗಲ್ಲ ಅಲ್ಲ ಟಿಫನ್ ಮಾಡ್ದ. ಮೂರು ಬಾಲ್ ಎಕ್ಸ್ಟ್ರಾ ಹಾಕಿರೋದು.
ವೈಡು.
ಏನ್ ಮಾಡ್ತಿದ್ದೆ ಹಿಂಗ ಮತ್ತೆ? ಏಯ್ ಏಯ್, ನೀನ್ ಬೌಲಿಂಗ್ ಮಾಡೋಗ ಬಾಲ್ ಯಾಕಾಯ್ಕ ಮಾಡ್ ಬೌಲಿಂಗ್ ನೀನು. ಓವರ್ ಮೂರ್ ಮೂರ್ ಬಾಲ್ ಎಕ್ಸ್ಟ್ರಾ ಹಾಕೊಂಡಲ್ಲಿ.
ಮಂದೆ
ಕರೆ
ಕಾನ್ ತಾನೆ.
ಹಾ
ಸ್ಕೋರ್ ಎಷ್ಟು?
ಇಪ್ಪತ್ತು.
ಇಪ್ಪತ್ತು ಸ್ಕೋರು. ಲಾಸ್ಟ್ ಅವರಾ?
ಇಲ್ಲ ಇಪ್ಪತ್ತೊಂದು ಇಪ್ಪತ್ತೊಂದು ಒಂದು ರನ್ ಹೊಡ್ದಲ್ಲ.
ಔಟ್ ಅದೇನಾ? ಇಲ್ಲ ಇಲ್ಲ, ಇಪ್ಪತ್ತು ಇಪ್ಪತ್ತೊಂದು ಆಗಿತ್ತಾ?
ಇಪ್ಪತ್ತೊಂದು ಕಣ. ಹ್ಞೂ ಲಾಸ್ಟ್ ಟೂ ಬಾಲಲ್ಲಿ ಒಂದು ಹೊಡ್ದಲ್ಲ ರನ್ನ.
ಏಯ್ ಟೂ ಬಾಲ ಒಂದು ನೋಡಿದ್ನಾ?
ಹ್ಞೂ ಅಲ್ಲಿ ಹೋಗಿತ್ತಲ್ಲ ಅವು.
ಸ್ಕೋರ್ ಇಪ್ಪತ್ತೊಂದು.
ಹಾಂ, ಇಪ್ಪತ್ತೊಂದು. ಲಾಸ್ಟ್ ಓವರಾ? ಲಾಸ್ಟ್ ಓವರ್ ಇದು.
ಹಾಂ ಲಾಸ್ಟ್ ಅವರ್.
ಹಾಂ, ನೀನು ಔಟ್ ಆದ?
ಹಾಂ.
ಹಾಂ, ಕರೆಕ್ಟಾಗಿ ಹೋಯ್ತಲ್ಲ ಕ್ಯಾಚ್ಗೆ.
ಬಿಡ ಗಾನ್ ಬಾರು, ಮತ್ತಿನ್ನೇನು ಇನ್ಯಾರವ್ರೆ?
ಬಾ, ಇವ್ ನಾನೇ ಹುಡುಗ ಅಣ್ಣ ಮಗ.
ಬಿಡ ಬಿಡ ಬಿಡ, ಬಾರ ಮುಂದಕ್ಕೆ ಬರ್ರ, ಮುಂದಕ್ಕೆ ಬರ್ರ, ಮುಂದಕ್ಕೆ ಬರ್ರ.
ನಾನೇನ್
ಸ್ಕೋರ್ ಹತ್ತೊಂಬತ್ತು ಇಪ್ಪತ್ತೊಂದು.
ನಂದೆಲ್ಲ ಬಯೋಡೇಟಾ ನಾನು ಫೋನೇ ಕಟ್ಬಿಡ್ತೀನಿ ಬೇಕಾದ್ರೆ ನಿಮ್ಗೆ.
ಏಳು ನಿಮಿಷ ಮಾಡಿದಿ ಯಾಕೋ ಜೀವೋ?
ಎರಡು ಬಾಲ್
ಹಾಂ,
ತಾತಕ್ ಬೀಳ್ತು.
ಇಪ್ಪತ್ತೆರಡು ಆಡ್ಸ್ಕೋಬೋದಾ?
ನೀನ್ ಬ್ಲಾಕ್.